Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಸಾಮಗ್ರಿಗಳನ್ನ ಮಾರಾಟಕ್ಕೆ ತಂದಿದ್ರಿ. ಅಮ್ಮ ಸಪೋರ್ಟ್ ಮಾಡಿದ್ರ, ಬನ್ನಿ ಮಾಡಿ ನೀವು ಅಂತ ಹೇಳಿ ಸಪೋರ್ಟ್? ವ್ಯಾಪಾರಕ್ಕೆ ಯಾರು ರೆಡಿ ಮಾಡಿದ್ರು?
ಹೌದು. ನಾನು.
ಏನಾದ್ರು ಒಂದು ಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ. ಈಗ ತಾವು ಏನ್ ನೋಡ್ತಿದ್ರಿ?
ಅಷ್ಟು ಪುರಿ ಹಾಕ್ತೀವಿ, ಮತ್ತೆ ಈರುಳ್ಳಿ, ಟೊಮೆಟೊ, ಸಾಂಬಾರ್.
ಆರೋಗ್ಯವಾದ ಫುಡ್.
ಆರೋಗ್ಯಕ್ಕೆ ಒಳ್ಳೇದಾ?
Pomegranate, banana, bread.
ತಾವೇ ಮಾಡಿದ್ರು? ಒಂದು ಪ್ಲೇಟ್ಗೆ ಎಷ್ಟು ಚಾರ್ಜ್ ಮಾಡ್ತೀರಿ?
ಒಂದು ಪ್ಲೇಟ್ಗೆ.
ಸಪೋರ್ಟ್ ಆಗ್ತಾ, ಸಪೋರ್ಟ್ ಸಿಗ್ತಾ ಇದೆಯಾ? ಜನ ಬರ್ತಾ ಇದ್ದಾರಾ?
ಕಸ್ಟರ್ಡ್ ಮಿಲ್ಕಿಗೆ 20, ಮಜ್ಜಿಗೆಗೆ
ಫ್ರೂಟ್ ಸಲಾಡ್ 20 ರೂಪಾಯಿ.
ಓಕೆ, ಇವರೆಲ್ಲ 10 ರುಪೀಸಿಗೆ ಅಮ್ಮ ಸಪೋರ್ಟ್ ಮಾಡ್ತಾ ಒಳ್ಳೇದು ಅಂತ ತಂದಿದ್ರಿ ಎಲ್ಲರಿಗೂ.
ರುಪೀಸ್. ಹೌದು.
ಎಷ್ಟು ಬೆಲೆ ಮಾಡ್ತೀರಿ?
ಮತ್ತೆ ಎಲ್ಲ ಸ್ಟೇಷ್ನರೀಸ್.
ಖುಷಿ ಆಗುತ್ತಾ? ಖುಷಿ ಆಗುತ್ತಾ ಇದೆಯಾ? ಯಾವ ಶಾಲೆಯಿಂದ ಬಂದಿದ್ದಾರೆ? ಏನ್ ತಂದಿದ್ರಿ?
ಚುರ್ಮುರಿ.
ವ್ಯಾಪಾರ ಜೋರುಂಟಾ ಬೆಳಗ್ಗೆಯಿಂದ?
ಸ್ವಲ್ಪ.
ಎಷ್ಟು ದಿನದಿಂದ?
ಎಣ್ಣೆ, ವಿನಿಗರ್, ಚಾಟ್ ಮಸಾಲ.
ರಾತ್ರಿ ರೆಡಿ ಮಾಡಿದ್ರಾ? ಅಲ್ಲ, ಒಂದಿನ ಮೊದಲೇ ಮಾಡಿದ್ರ? ಎಲ್ಲ ಅಮ್ಮ ಮಾಡ್ಕೊಟ್ಟಿದ್ರ?
ಹೌದು.
ಹೌದು, ನಿನ್ನೆನೆ ಮಾಡಿದ್ದಾರೆ. ತಾವೇ ಮಾಡಿದ್ರ?
ಅಮ್ಮ ಮಾಡಿಕೊಟ್ರು.
ಓಕೆ. ನೀವು ಸಪೋರ್ಟ್ ಮಾಡಿದ್ರ ಅಮ್ಮನಿಗೆ? ಈಗ ಹೇಗೆ ಇದನ್ನ ರೆಡಿ ಮಾಡಿದ್ರಿ? ಖುಷಿ ಆಗುತ್ತಾ ದಸರಾ ವೇದಿಕೆಯಲ್ಲಿ ಹಿಂಗೆ?
ಎಲ್ಲ ಮಕ್ಕಳು ಬೇರೆ ಬೇರೆ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ.
ಬೆರೆಯೋದನ್ನು ಅವರಿಗೆ ಪುಟ್ಟ ವಯಸ್ಸಿನಿಂದ ನಾವು ಅಭ್ಯಾಸ.
ಪುಟಾಣಿ ಮಕ್ಕಳು ಇವತ್ತು ವ್ಯಾಪಾರಕ್ಕೋಸ್ಕರ ಇಲ್ಲಿಗೆ ಬಂದಿದ್ದಾರೆ. ದಸರಾ ಮೈದಾನದಲ್ಲಿ ವ್ಯಾಪಾರನೂ ಕೂಡ ಇಟ್ಟಿದ್ದಾರೆ. ಜೊತೆಗೆ ಮಕ್ಕಳಲ್ಲಿ ಏನು ಲೋಕಜ್ಞಾನ, ವ್ಯವಹಾರ ಜ್ಞಾನ ಮಾಡಲಿಕ್ಕೆ ಏನು ಅಧ್ಯಾಪಕರು, ಶಿಕ್ಷಕರು ಆ ಪ್ರಯತ್ನದಲ್ಲಿ ಕೂಡ ಮುಂದೆ ಬಂದಿದ್ದಾರೆ. ನಮ್ಮ ಜೊತೆಗೆ ಈ ಪುಟಾಣಿ ಏನೆಲ್ಲ ವಸ್ತುಗಳು ಇಟ್ಟಿದ್ದಾರೆ, ಬನ್ನಿ ಮಾತಾಡ್ಸೋಣ. ತಾವು ಎಲ್ಲಿಂದ ಬಂದಿದ್ದೀರಿ ಅಂತ ಹೇಳಿ?
ಗೋಣಿಕೊಪ್ಪಯಿಂದನೇ.
ಗೋಣಿಕೊಪ್ಪದಿಂದ ಬಂದಿದ್ದೀರಿ. ಏನೆಲ್ಲ ನೀವು ಸಾಮಗ್ರಿಗಳನ್ನ ಮಾರಾಟಕ್ಕೆ ತಂದಿದ್ದೀರಿ?
ಸೊಪ್ಪು, ಫ್ರೂಟ್ಸ್, ವೆಜಿಟೇಬಲ್ಸ್, ಈ ಥರ ಸ್ನ್ಯಾಕ್ಸ್ ಎಲ್ಲ ಇದೆ.
ಬೆಳಗ್ಗೆಯಿಂದ ವ್ಯಾಪಾರ ಹೇಗಿದೆ ನಿಮಗೆ?
ಚೆನ್ನಾಗಿದೆ.
ಎಷ್ಟು ದಿನದಿಂದ ರೆಡಿ ಆಗ್ತಾ ಇದ್ರಿ ಈ ವ್ಯಾಪಾರ ಮಾಡ್ಲಿಕ್ಕೋಸ್ಕರ?
ತುಂಬ ದಿನ.
ತುಂಬಾ ದಿನದಿಂದ. ಖುಷಿ ಆಗುತ್ತೆ ಇವತ್ತು? ಎಷ್ಟು ವ್ಯಾಪಾರ ಮಾಡಿದ್ರಿ?
ತುಂಬ.
ದುಡ್ಡು ತೋರಿಸಿ, ಎಷ್ಟು ವ್ಯಾಪಾರ ಮಾಡಿದಿರಿ? ಅಷ್ಟು ದುಡ್ಡು ಮಾಡಿದ್ರಿ. ಏನ್ ಮಾಡ್ತೀರಿ ದುಡ್ಡನ್ನ?
ದುಡ್ಡನ್ನ ನಾನು ಏನಾದರೂ ಸ್ಪೆಂಡ್ ಮಾಡೋಕ್ಕೆ, ಏನಾದರೂ ಇಂಪಾರ್ಟೆಂಟ್ ಆಗಿರೋದನ್ನ ಏನಾದರೂ ಮಾಡೋಕ್ಕೆ ಯೂಸ್ ಮಾಡ್ತೀನಿ.
ಅಮ್ಮ ಸಪೋರ್ಟ್ ಮಾಡಿದ್ರ, ಬನ್ನಿ ಮಾಡಿ ನೀವು ಅಂತ ಹೇಳಿ ಸಪೋರ್ಟ್ ಮಾಡಿದ್ರ?
ತುಂಬ ಸಪೋರ್ಟ್ ಮಾಡಿದ್ರು.
ಶಿಕ್ಷಕರು ಏನ್ ಹೇಳಿದ್ರು?
ಶಿಕ್ಷಕರು ಯಾವಾಗಲೂ ಬಿಟ್ಕೊಡ್ಬಾರ್ದು, ಟ್ರೈ ಮಾಡ್ತಾನೆ ಇರಬೇಕು ಅಂತ ಹೇಳ್ಕೊಟ್ರು.
ತಾವು ಎಲ್ಲಿಂದ ಬಂದಿದ್ದೀರಿ? ಏನ್ ವ್ಯಾಪಾರಕ್ಕೆ ಏನೆಲ್ಲ ತಂದಿದ್ರಿ? ಯಾವ ಸ್ಕೂಲಿಂದ ಬಂದಿದ್ರಿ ನೀವು?
ಕ್ಯಾಲ್ಸ್.
ಕ್ಯಾಲ್ಸಿಂದ ಬಂದಿದ್ರಿ. ಏನೆಲ್ಲ ಐಟಮ್ ಮಾರಾಟಕ್ಕೆ ತಂದಿದ್ರಿ?
ಪ್ಯಾನ್ಸ್, ಗಿಡ ಮತ್ತೆ
ಫ್ರೂಟ್ಸ್ ಎಲ್ಲ ತಂದಿದ್ದೀರಿ?
ಫ್ರೂಟ್ಸ್,
ಫ್ರೂಟ್ಸ್ ತಂದಿದ್ದೀರಿ. ಯಾರು ರೆಡಿ ಮಾಡಿಕೊಟ್ರು ನಿಮಗೆ?
ಅಮ್ಮ.
ಅಮ್ಮ ಮಾಡಿ. ಇವತ್ತು ತುಂಬ ಚಂದ ಕಾಣ್ತಿದ್ದೀರಲ್ಲ, ಒಳ್ಳೆ ಡ್ರೆಸ್ ಎಲ್ಲ ಹಾಕಿ ವ್ಯಾಪಾರಕ್ಕೆ.
ಹೌದು.
ಯಾರು ರೆಡಿ ಮಾಡಿದ್ರು?
ನಾನು.
ನೀನೇ ರೆಡಿ ಮಾಡಿಕೊಟ್ರಾ? ವ್ಯಾಪಾರ ಆಗ್ತಾ ಇದೆಯಾ?
ಹೌದು.
ಹೌದಾ? ಖುಷಿ ಆಗುತ್ತಾ?
ಹೌದು.
ದಸರಾ ವೇದಿಕೆಗೆ ಬಂದಿದ್ರಿ, ಹೆಂಗ ಅನಿಸ್ತದೆ ಎಲ್ಲರೂ ಫ್ರೆಂಡ್ಸ್ ನೋಡುವಾಗ?
ಫುಲ್ ಖುಷಿ ಆಗಿದೆ.
ಖುಷಿ ಆಗುತ್ತೆ. ಮಕ್ಕಳು ತರಕಾರಿ, ಫ್ರೂಟ್ಸು, ಗಿಡಗಳಲ್ಲದೆ ಆ ಪಾನಿಪುರಿ ಇಂಥದನ್ನೆಲ್ಲ ಮಾಡಿ ಆ ಮೂಲಕನೂ ಕೂಡ ವ್ಯವಹಾರ ಜ್ಞಾನವನ್ನು ಬೆಳೆಸ್ಕೊಳ್ಳಿಕ್ಕೆ ಮತ್ತು ಇಲ್ಲಿ ಬಂದವರಿಗೆ ಏನಾದರೂ ಟೈಮ್ ಪಾಸ್ಗೆ ಏನಾದ್ರು ಒಂದು ಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಈಗ ತಾವು ಏನು ನೋಡ್ತಿದ್ರಿ ನೋಡಿ, ಇಲ್ಲಿ ಚುರುಮುರಿಯನ್ನ ತಯಾರು ಮಾಡ್ತಾ ಇದ್ದಾರೆ. ಏನೆಲ್ಲ ಹಾಕ್ತೀರಿ ಇದಕ್ಕೆ ನೀವು?
ಇದು ಬೂಂದಿ, ಟೊಮೆಟೊ, ಈರುಳ್ಳಿ, ಚಟ್ನಿ, ಆಯಿಲ್, ಚಿಕನ್ ಮಸಾಲ, ಮೆಣಸಿನ ಹುಡಿ.
ಯಾವ ಸ್ಕೂಲಿಂದ ಬಂದಿದ್ರಿ?
Saint Anthony's.
Saint Anthony's, Ponnampet.
Ponnampet.
ಖುಷಿ ಆಗುತ್ತಾ? ಎಲ್ಲ ಒಬ್ಬರೇ ಮಾಡ್ತಿದ್ದೀರಾ, ಫ್ರೆಂಡ್ಸ್ ಎಲ್ಲ?
ಇಲ್ಲ, ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು.
ಎಲ್ಲ. ಬೆಳಗಿಂದ ವ್ಯಾಪಾರ ಹೆಂಗಿದೆ?
ಚೆನ್ನಾಗಿ ಓಡ್ತು.
ದಸರಾ ಸಮಿತಿಯವರು ಈ ಥರ ಒಂದು ವೇದಿಕೆ ಕೊಡ್ತಿದ್ದಾರೆ, ಎಷ್ಟು ಖುಷಿ ಆಗುತ್ತೆ ನಿಮ್ಗೆ?
ಸುಮಾರು ಖುಷಿ.
ಖುಷಿ ಆಗುತ್ತೆ. ಎಷ್ಟು ಬೆಲೆ ಮಾಡ್ತಾ ಇದ್ದೀರಿ ನೀವು? ಒಂದು ಚುರುಮರಿ ರೇಟ್ ಎಷ್ಟು ಮಾಡ್ತಿದ್ದೀರಿ?
20.
20 ರೂಪಾಯಿ. ವ್ಯಾಪಾರ ಆಗ್ತಾ ಇದೆಯಾ?
ಆಗುತ್ತೆ.
ಆಗುತ್ತೆ. ಹೆಂಗೆ ಇದು ಪ್ರಿಪೇರ್ ಯಾವ ರೀತಿ ಮಾಡೋದು ನೀವು? ಫಸ್ಟ್ ಏನು ಮಾಡ್ತೀರಿ?
ಫಸ್ಟ್ ಪುರಿ ಹಾಕ್ತೀವಿ, ಮತ್ತೆ ಈರುಳ್ಳಿ, ಟೊಮೆಟೊ, ಸಾಂಬಾರ್ ಸೊಪ್ಪು, ಮತ್ತೆ ಮೆಣಸು ಹುಡಿ ಅದೆಲ್ಲ ಹಾಕ್ತೀವಿ.
ಹಾಕ್ತೀರಿ, ಎಲ್ಲ ಮಿಕ್ಸ್ ಮಾಡ್ತೀರಿ?
ಎಲ್ಲ.
ಎಲ್ಲ ಬರ್ತಿದ್ದಾರೆ ಫ್ರೆಂಡ್ಸ್ ಎಲ್ಲರೂ? ಬೆಳಿಗ್ಗೆ ಎಷ್ಟೊತ್ತಿಗೆ ಓಪನ್ ಮಾಡಿದ್ರಿ ಅಂಗಡಿ ನಿಮ್ದು?
9 ಗಂಟೆ.
9. ವ್ಯಾಪಾರ ಇಲ್ಲಿವರೆಗೆ ಚೆನ್ನಾಗಿದೆಯಾ?
ಸಂಸ್ಕೃತಿಯ ಮಹೋನ್ನತ ವಚನವೇ ಇದು. ಮಕ್ಕಳ ದಸರಾ
ಏನ್ ಮಾಡಿದಿರಿ ಸ್ಪೆಷಲ್ ಆಗಿ?
ನವರತ್ನ ಸಲಾಡ್ ಇದರಲ್ಲಿ
ನವರತ್ನ ಸಲಾಡ್.
ನವರತ್ನ ಸಲಾಡ್ ಇದರಲ್ಲಿ 9 ತರದ ಸಾಮಗ್ರಿಗಳನ್ನು ಹಾಕಿದ್ದೇವೆ.
ಹಾಕಿದ್ದೀರಾ?
ಇದಕ್ಕೆ ಒಂದು ಪ್ಲೇಟಿಗೆ 10 ರೂಪಾಯಿ.
10 ರೂಪಾಯ?
ಇದು ತುಂಬಾ ಆರೋಗ್ಯವಾದ ಫುಡ್.
ಆರೋಗ್ಯಕ್ಕೆ ಒಳ್ಳೇದಾ?
ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಇದು ಕುಕುಂಬರ್ ರುಪೀಸ್, ಉಪ್ಪಿಗೆ ಹಾಕಿರೋದು ಮಾವಿನಕಾಯಿ.
ಹೌದು, ಅಷ್ಟು ತಂದಿದ್ರಿ. ವ್ಯಾಪಾರ ಹೆಂಗಿದೆ?
ಚೆನ್ನಾಗಿದೆ.
ಯಾರು ಇದು ಹೇಳ್ಕೊಟ್ರಿ ಈ ತರದ್ ಮಾಡಿ ಅಂತ ಹೇಳಿ ನಿಮಗೆ?
ಮ್ಯಾಮ್.
ಮೇಡಮ್ ಹೇಳ್ಕೊಟ್ರು. ಎಷ್ಟು ವ್ಯಾಪಾರ ಮಾಡಿದ್ರಿ ಬೆಳಗ್ಗೆಯಿಂದ?
ತುಂಬಾ ಮಾಡಿದೀವಿ.
ತುಂಬಾ ಮಾಡಿದ್ರಿ. ಖುಷಿ ಆಗುತ್ತಾ ನಿಮಗೆ? ಖುಷಿ ಆಗುತ್ತಾ? ಎಲ್ಲ ಮೂರಾಳು ಸ್ನೇಹರಿ ಮಾಡ್ತಾ ಇದ್ದೀರಾ? ಇಲ್ಲಿ ಸಲಾಡನ್ನು ಕೂಡ ತಂದಿದ್ದಾರೆ ಮಕ್ಕಳು. ಅಷ್ಟೊಂದು ಬುದ್ಧಿವಂತಿಕೆ ಮಕ್ಕಳಲ್ಲಿ ಇವಾಗಲೇ ಜ್ಞಾನ ಬೆಳೀತಾ ಇದೆ. ಏನೆಲ್ಲ ತಯಾರು ಮಾಡ್ಲಿಕ್ಕೆ ಇದಕ್ಕೆ ಹಾಕಿದ್ರಿ?
Apple, mango, pomegranate, banana, bread.
ತಾವೇ ಮಾಡಿದ್ರ ಅಲ್ಲ ಅಮ್ಮ ಸಪೋರ್ಟ್ ಮಾಡಿದ್ರ?
ಅಮ್ಮ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿದ್ರು. ವ್ಯಾಪಾರ ಹೆಂಗಿದೆ? ಎಷ್ಟು ಚಾರ್ಜ್ ಮಾಡ್ತಿದ್ರಿ?
20 rupees.
20 rupees. ಎಲ್ಲ ಮಾಡ್ತೀರಿ?
ಚುರುಮುರಿ, ಸೌತೆಕಾಯಿ ಮತ್ತೆ ಅದು
ಕುಮಾರಿ ಪ್ರಣೀತಾ ಇವರಿಗೆ ಪುಷ್ಪಗುಚ್ಛವನ್ನ ನೀಡಬೇಕಾಗಿ.
ಚುರುಮರಿ ಏನೆಲ್ಲ ಹಾಕಿ ಮಾಡ್ತೀರಿ ನೀವು?
ಟೊಮೆಟೊ, ಸೌತೆಕಾಯಿ, ಕಡಲೆ ಮತ್ತೆ ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಈರುಳ್ಳಿ, ನಿಪ್ಪಟ್ಟು, ಮೆಣಸಿನಕಾಯಿದು.
ಎಷ್ಟು ಚಾರ್ಜ್ ಮಾಡ್ತೀರಿ ಒಂದು ಪ್ಲೇಟ್ಗೆ ಎಷ್ಟು ಚಾರ್ಜ್ ಮಾಡ್ತೀರಿ?
ಒಂದು ಪ್ಲೇಟಿಗೆ 20 ರುಪಿ.
20 ರುಪೀಸ್. ವ್ಯಾಪಾರ ಹೆಂಗಿದೆ? ನಿಮ್ಮ ಜೊತೆಗಿರೋರು ಯಾರು?
ತಂಗಿ ತಮ್ಮ.
ತಂಗಿ ತಮ್ಮ. ಏನ್ ಹೇಳ್ತಾರೆ ಅಣ್ಣ, ಏನ್ ಮಾಡ್ತಿದ್ದಾರೆ ಕರ್ಕೊ ಬಂದ್ರು ನಿಮ್ಗೆ?
ಚುರುಮುರಿ.
ಚುರುಮುರಿ ಮಾಡ್ಲಿಕ್ಕೆ ಖುಷಿ ಆಗುತ್ತೆ. ತಲೆಗೆಲ್ಲ ಏನು ಹಾಕಿದಿರಲ್ಲ ನೀವು, ಏನು ಹಾಕಿದ್ದು? ಶುಚಿತ್ವವಾಗಿ ಇರಬೇಕು ಅಂತ. ತಾವು ಏನು ಪ್ರಿಪೇರ್ ಮಾಡ್ತಿದ್ದೀರಿ, ಯಾವ ರೀತಿ ನಿಮಗೆ ಸಪೋರ್ಟ್ ಆಗ್ತಾ ಇದೆ?
ನಾವಿಲ್ಲಿ ಇದು ಸ್ಯಾಂಡ್ವಿಚ್ ಮತ್ತೆ ಚುರುಮುರಿ, ಮಜ್ಜಿಗೆ ಎಲ್ಲ ಮಾಡ್ತೀವಿ.
ಸಪೋರ್ಟ್ ಆಗ್ತಾ ಇದೆ, ಸಪೋರ್ಟ್ ಸಿಗ್ತಾ ಇದೆಯಾ? ಜನ ಬರ್ತಾ ಇದ್ದಾರಾ?
ಅಷ್ಟೇನು ಬರ್ತಿಲ್ಲ, ಒಂದೊಂದು ಜನ ಬರ್ತಾವ್ರೆ.
ಏನೆಲ್ಲ ಪ್ರಿಪೇರ್ ಮಾಡಿ ತಂದಿದ್ದೀರಾ?
ಪಾಪ್ಕಾರ್ನ್, ಮೊಸರು ಮತ್ತೆ ಕಸ್ಟರ್ಡ್.
ಕಸ್ಟರ್ಡ್ ಎಷ್ಟು ಚಾರ್ಜ್ ಮಾಡ್ತಿದ್ರಿ?
ಕಸ್ಟರ್ಡ್ ಮಿಲ್ಕಿಗೆ 20, ಮಜ್ಜಿಗೆಗೆ 10 ರೂಪಾಯಿ ಮತ್ತೆ ಪಾಪ್ಕಾರ್ನ್ಗೆ 10 ರೂಪಾಯಿ.
ಎಲ್ಲಿಂದ ಬಂದಿದ್ರಿ?
ವಿರಾಜಪೇಟ್ Saint Anne's school.
Saint Anne's. ಇದೆಲ್ಲ ಯಾರು ನಿಮ್ಮ ಜೊತೆಲಿ ಇರೋ ಫ್ರೆಂಡ್ಸ್? ಎಲ್ಲ ಸೇರಿ ವ್ಯಾಪಾರಕ್ಕೆ ಒಳ್ಳೆ ವ್ಯಾಪಾರ ಆಗ್ತಾ ಇದೆ.
ಮಂಜುನಾಥ್ ರವರು ಮಾಡಿ ಇವರ
ಏನೆಲ್ಲ ಮಾಡ್ತಿದ್ರಿ ಸ್ಪೆಷಲ್?
ನಾವು ಚುರುಮುರಿ ಮತ್ತೆ ಫ್ರೂಟ್ ಸಲಾದ್. ಚುರುಮುರಿ 20 ರೂಪಾಯಿ, ಫ್ರೂಟ್ ಸಲಾದ್ 20 ರೂಪಾಯಿ.
ಓಕೆ, ಇವರೆಲ್ಲ ಯಾರು ನಿಮ್ಮ ಜೊತೆಗಿರೋರು? ಯಾವ ಸ್ಕೂಲಿಂದ ಬಂದಿದ್ದು?
ನಾವು ಸೆಂಟೆನ್ಸ್.
ಖುಷಿ ಆಗುತ್ತೆ ವ್ಯಾಪಾರಕ್ಕೋಸ್ಕರ.
ದಸರಕ್ಕೆ ಪುಳಿಯೋಗರೆ ಗೊಜ್ಜು ಮತ್ತೆ
ಶ್ರೀ ವಿನೂರವರು ಮಾಲಾರ್ಪಣೆ ಮಾಡಿ.
ಕಡಲೆ ಬೀಜ ತಂದಿದ್ದೀರಿ. ಇದು ಕಡಲೆ ಬೀಜನಾ? ಎಷ್ಟು ಇದಕ್ಕೆ?
10 ರುಪೀಸ್.
10 ರುಪೀಸ್. ಅಮ್ಮ ಸಪೋರ್ಟ್ ಮಾಡ್ತಾರಾ? ಟೀಚರ್ ಸಪೋರ್ಟ್ ಮಾಡ್ತಾರಾ? ಇವತ್ತು ಹೆಂಗಿದೆ ವ್ಯಾಪಾರ?
ಚೆನ್ನಾಗಿದೆ.
ಚೆನ್ನಾಗಿದೆ. ಬೆಳಗ್ಗೆಯಿಂದ ವ್ಯಾಪಾರ ಮಾಡ್ತಿದ್ದೀರಿ? ಬಂದಿದ್ದೀರಿ?
ನಾನು ಹುದ್ಕೇರಿಯಿಂದ ಬಂದಿದ್ದೀನಿ.
ಓಕೆ.
ನಾನು ಸೀಬೆಕಾಯಿ ಮತ್ತೆ ಹೋಮ್ ಮೇಡ್ ಸ್ನ್ಯಾಕ್ಸ್ ತಂದಿದ್ದೀನಿ.
ಮನೇಲಿ ಇರೋದನ್ನೇ ತಂದಿದ್ದೀರಿ, ಆರೋಗ್ಯಕ್ಕೆ ಒಳ್ಳೇದು ಅಂತ ತಂದಿದ್ದೀರಿ ಎಲ್ಲ. ಎಷ್ಟು ಬೆಲೆ ಮಾಡ್ತೀರಿ?
ಸೀಬೆಕಾಯಿ 10 ರೂಪಾಯಿ, ಇದು ಎರಡು 20 ರೂಪಾಯಿ, ಇದು ಬಾಕಿ 10 ರೂಪಾಯಿ.
ಖುಷಿ ಆಗುತ್ತೆ.
ಖುಷಿ ಆಗುತ್ತೆ. ಸ್ಟೇಷ್ನರೀಸ್ ತಂದಿದ್ದೀನಿ ವ್ಯಾಪಾರ ಮಾಡೋಕ್ಕೆ, ಮತ್ತೆ ಎಲ್ಲ ಸ್ಟೇಷ್ನರೀಸ್, ಬುಕ್ಸ್ ಮತ್ತೆ ಸ್ಟೋರಿ ಬುಕ್ಸ್ ಎಲ್ಲನೂ ಇದೆ.
ವ್ಯಾಪಾರ ಏನಾದರೂ ಚೆನ್ನಾಗಿದೆ? ಚೆನ್ನಾಗಿ ಆಗ್ತದೆ.
ಇಲ್ಲಿ ಲಾಲಿಪಾಪ್ ಇದೆ 10 ರೂಪಾಯಿದು. ಇಲ್ಲಿ ಕೇಕ್ ಲಾಲಿಪಾಪ್ ಇದೆ 20 ರೂಪಾಯಿಗೆ. ಇಲ್ಲಿ 5 ರೂಪಾಯಿಗೆ ಇದಿದೆ ಡ್ರೀಮ್ ಕೇಕ್. ಅಲ್ಲಿ ಬ್ರೌನಿ ಕೇಕ್ ಇದೆ, ಹೋಮ್ ಮೇಡ್.
ಎಲ್ಲ ಹೋಮ್ ಮೇಡ್ ಮಾಡಿದಿರಿ. ಅಮ್ಮ ಸಪೋರ್ಟ್ ಮಾಡ್ತಾರಾ ನಿಮಗೆ ವ್ಯಾಪಾರಕ್ಕೆ? ಹೆಂಗ್ ಖುಷಿ ಆಗುತ್ತಾ? ಖುಷಿ ಆಗುತ್ತಾ ಇದೆಯಾ? ಯಾವ ಶಾಲೆಯಿಂದ ಬಂದಿದ್ದೀರಿ?
ಪ್ರಗತಿ ಸ್ಕೂಲ್.
ಪ್ರಗತಿ ಸ್ಕೂಲ್, ವಿರಾಜಪೇಟೆ. ಟೀಚರ್ಸ್ ಎಲ್ಲ ಬಂದಿದ್ದಾರೆ. ಟೀಚರ್ಸ್ ಎಲ್ಲ ಈ ಥರದ್ದು ಮಾಡಿ ಅಂತ ಹೇಳಿದ್ರಾ? ಏನು ಹೇಳಿದ್ರು? ಖುಷಿ ಆಗುತ್ತಾ ನಿಮಗೆ? ವ್ಯಾಪಾರ ಬೆಳಿಗ್ಗೆ ಒಳ್ಳೆ ದುಡ್ಡು ಆಗ್ತಾ ಉಂಟಾ? ದುಡ್ಡು ಏನು ಮಾಡ್ತೀರಿ? ದುಡ್ಡಾದ್ಮೇಲೆ ದುಡ್ಡನ್ನ ಏನು ಮಾಡ್ತೀರಿ? ಅಮ್ಮನಿಗೆ ಕೊಡ್ತೀರಾ?
ತಾವು ಏನ್ ಮಾಡ್ಕೊಂಡು ಬಂದಿದ್ದೀರಿ ಇವತ್ತು? ಏನ್ ಖುಷಿ ಇದೆ? ದಸರಾಕ್ ಬಂದಿದ್ದೀರಿ, ವ್ಯಾಪಾರ ಮಾಡ್ತಿದ್ದೀರಿ?
ತುಂಬಾ ಖುಷಿ ಇದೆ ನನಗೆ.
ಯಾವ ಸ್ಟಾಲಿಂದ ಬಂದಿದ್ದೀರಿ?
ಸೆಂಟೆನ್ಸ್.
ಸೆಂಟೆನ್ಸ್.
ವಿರಾಜ್ಪೇಟ್.
ಏನೆಲ್ಲ ತಂದಿದ್ರಿ?
ಗ್ರೇಪ್ಸ್ ಜ್ಯೂಸ್, ಪಾಪ್ಕಾರ್ನ್ ಅದೆಲ್ಲ ತಂದಿದ್ದೆ.
ಇದೇ ಯಾರ್ದು ನಿಮ್ಮ ಸ್ನೇಹಿತರದ?
ಇದು ಅವ್ರದ್ದು.
ಅವ್ರು ಎಲ್ಲಿಂದ ಬಂದಿದ್ದಾರೆ? ಏನ್ ತಂದಿದ್ದೀರಿ?
ಚುರ್ಮುರಿ, ಇದು ಅವಲಕ್ಕಿ ಉಂಡೆ, ಕೈ ಹುಳಿ ಇದೆ, ಆರೆಂಜ್ ಇದೆ.
ವ್ಯಾಪಾರ ಜೋರು ಇದೆಯಾ?
ಹಾ, ಸ್ವಲ್ಪ ಐತಿದೆ.
ದುಡ್ಡೆಲ್ಲ ಆದ್ಮೇಲೆ ಏನ್ ಮಾಡ್ತೀರಿ?
ಆಮೇಲೆ
ಪಾಕೆಟ್ ಮನಿ, ಪಾಕೆಟ್ ಮನಿ ಇಟ್ಕೊಳ್ತೀರಾ? ಡೈಲಿ ಖರ್ಚು ಮಾಡ್ತೀರಾ?
ಇಲ್ಲ, ಇಟ್ಕೋತೀವಿ.
ಕಲೆಕ್ಟ್ ಮಾಡಿ ಇಡ್ತೀರಿ.
ಅದು ಜಾಸ್ತಿ ಆದ್ಮೇಲೆ ಏನಾರು ಒಳ್ಳೆ ಐಟಮ್ಸ್ ನ.
ಓ, ಎಲ್ಲ ಜೋಡಣೆ ಮಾಡಿ ಉಳಿತಾಯ ಮಾಡ್ತೀರಿ.
Lime soda.
Okay, ಖುಷಿ ಆಗುತ್ತೆ. ಅಮ್ಮ ಸಪೋರ್ಟ್ ಮಾಡಿದ್ದಾರೆ. ಬೆಳಗ್ಗೆ ವ್ಯಾಪಾರ ಜೋರುಂಟಾ ಬೆಳಗ್ಗೆಯಿಂದ?
ಸ್ವಲ್ಪ.
ಎಷ್ಟು ದಿನದಿಂದ ತಯಾರು ಮಾಡಿದಿರಿ? ಇದು ಮಾಡಬೇಕು ಅಂತೇಳಿ ಆಲೋಚನೆ ಬಂತು ನಿಮಗೆ?
ಮೊನ್ನೆಯಿಂದ.
ಮೊನ್ನೆಯಿಂದ ವ್ಯಾಪಾರ ಆಗ್ತಾ ಇದೆ.
ಚುರುಮುರಿ.
ಚುರುಮುರಿ. ಚುರುಮುರಿ ಹೆಂಗ್ ರೆಡಿ ಮಾಡ್ತೀರಿ?
ಎಲ್ಲ ಐಟಮ್ಸ್ ಹಾಕಿ, ಮಸಾಲೆ ಎಲ್ಲ ಹಾಕಿ ರೆಡಿ.
ಯಾವ ಎಲ್ಲ ಐಟಮ್ ಬಳಸ್ತೀರಿ?
ಟೊಮೆಟೊ, ಈರುಳ್ಳಿ, ಎಣ್ಣೆ, ವಿನಿಗರ್, ಚಾಟ್ ಮಸಾಲ, ಪುದೀನ ಚಟ್ನಿ, ಖಾರ ಪುಡಿ, ಮಿಕ್ಸರ್, ಉಪ್ಪು, ಸಾಂಬಾರ ಮಸಾಲೆ.
ಈ ಈ ಈ ವೇದಿಕೆ ಅಲ್ಲದೆ ಬೇರೆ ಬೇರೆ ಕಡೆ ಎಲ್ಲ ವ್ಯಾಪಾರಕ್ಕೆ ಹೋಗ್ತೀರಾ ತಾವು? ಇಲ್ಲ. ಇಲ್ಲ, ಇಲ್ಲೇ ಬರೋದು. ಅಮ್ಮ ಸಪೋರ್ಟ್ ಮಾಡ್ತಾರೆ.
ಬಟರ್
ಯಾರು ಮಾಡಿದ್ರು ಇದು? ಅಮ್ಮ. ಅಮ್ಮ ಮಾಡಿದ್ರು. ರಾತ್ರಿ ಇಡೀ ಮಾಡಿದ್ರಾ? ಅಲ್ಲ, ಒಂದಿನ ಮೊದಲೇ ಮಾಡಿದ್ರ?
ಒಂದಿನ ಮೊದಲೇ.
ಮಾಡಿದ್ರು. ಖುಷಿ ಆಗುತ್ತೆ. ವ್ಯಾಪಾರ ದುಡ್ಡು ಯಾರಿಗೆ ಕೊಡ್ತೀರಿ? ವ್ಯಾಪಾರ ಆದ್ಮೇಲೆ ದುಡ್ಡನ್ನ ಏನ್ ಮಾಡ್ತೀರಿ?
ಅಮ್ಮನಿಗೆ.
ಅಮ್ಮನಿಗೆ ವಾಪಸ್ ಕೊಟ್ಬಿಡ್ತೀರಿ.
ಕೋಕೋನಟ್ ಬಾಲ್, ರವೆ ಉಂಡೆ, ಜ್ಯೂಸ್.
ಎಲ್ಲ ಅಮ್ಮ ಮಾಡ್ಕೊಟ್ಟಿದ್ದಾರೆ.
ಹೌದು.
ನೆನ್ನೆಯಿಂದ ಮಾಡಿದ್ದಾರೆ.
ಆರತಿ ಅವರನ್ನ
ಖುಷಿ ಆಗುತ್ತಾ? ಇಂಥ ಒಂದು ವೇದಿಕೆಗಳು ಸಿಕ್ಕುವಾಗ ನಿಮ್ಗೆ ಹೆಂಗ್ ಅನಿಸ್ತದೆ ವ್ಯಾಪಾರಕ್ಕೆಲ್ಲ?
ನನಗೆ ತುಂಬಾ ಖುಷಿ ಆಗುತ್ತೆ.
ಖುಷಿ ಆಗುತ್ತೆ. ಮಕ್ಕಳಿಗೆ ಈ ತರದ್ದೊಂದು ಜ್ಞಾನ ಬೆಳೆಸಲಿಕ್ಕೆ ಶಿಕ್ಷಕರು ಸಪೋರ್ಟ್ ಮಾಡ್ದಂಗೆ ಆಗುತ್ತಾ ನಿಮ್ಗೆ ಅನಿಸ್ತದ? ತಾವೇನು ತಂದಿದ್ದೀರಿ?
Non veg samosa, non veg cutlet and veg vada.
ಅಮ್ಮ ಮಾಡ್ಕೊಟ್ಟಿದ್ದೆ, ತಾವೇ ಮಾಡಿದ್ರ?
ಅಮ್ಮ ಮಾಡಿಕೊಡ್ತಾರೆ.
ನೀವು ಸಪೋರ್ಟ್ ಮಾಡಿದ್ರ ಅಮ್ಮನಿಗೆ? ದುಡ್ಡೆಲ್ಲ ಏನ್ ಮಾಡ್ತೀರಿ ಕಲೆಕ್ಷನ್ ಆದ್ಮೇಲೆ?
ಅಮ್ಮನಿಗೆ ಕೊಡ್ತಾರೆ.
ವಾಪಸ್ ಕೊಟ್ಬಿಡ್ತೀರಿ. ತಯಾರು ಮಾಡಿ ತಂದಿದ್ದೀರಿ ಅಂತ.
ಪೊಟ್ಯಾಟೊ ಸ್ಮ್ಯಾಶ್, ಪೂರಿ, ಪಾನಿ.
ವ್ಯಾಪಾರ ಆಗ್ತಾ ಇದೆಯಾ ಬೆಳಗ್ಗೆಯಿಂದ? ದುಡ್ಡು ಆದ್ಮೇಲೆ ಏನ್ ಮಾಡ್ತೀರಿ ದುಡ್ಡನ್ನ? ಏನ್ ಮಾಡ್ತೀರಿ ದುಡ್ಡನ್ನ? ನೀವೇ ಇಟ್ಕೊಳ್ತೀರಾ? ಅಲ್ಲ, ಅಮ್ಮನಿಗೆ ಕೊಡ್ತೀರಾ? ಈಗ ಹೇಗೆ ಇದನ್ನ ರೆಡಿ ಮಾಡಿದಿರಿ?
ಪೊಟ್ಯಾಟೊ ಬೇಯಿಸಿ ಎಲ್ಲ ಹಾಕಿ.
ಅದೆಲ್ಲ ರೆಡಿ ರಾತ್ರಿ ಕಷ್ಟಪಟ್ಟು ರೆಡಿ ಮಾಡ್ತಾ ಬಂದಿದ್ದೀರಾ?
ಇಲ್ಲ, ಬೆಳಗ್ಗೆ ಬೇಗ ಎದ್ದು ಮಾಡಿ.
ಬೆಳಗ್ಗೆ ಮಾಡಿದ್ರಿ. ಖುಷಿ ಆಗುತ್ತೆ ಇವತ್ತು ಎಲ್ಲರೂ ಇಲ್ಲಿ ಬಂದಾಗ.
ಸೀಬೆಕಾಯಿಗೆ?
ಸೀಬೆಕಾಯಿಗೆ 10, 10, 10.
10 rupees. ನಾಲ್ಕಕ್ಕೆ 10 ರುಪೀಸಾ?
ಹಾ.
ಹೌದು, ಅಷ್ಟು ಚೀಪಲ್ಲಿ ಕೊಡ್ತಿದ್ರಿ? ಅಷ್ಟು ಚೀಪಾಗಿ ಕೊಡ್ತಿದ್ದೀರಿ?
ಸಾಕಲ್ಲ, ಅಷ್ಟೇ ಸಾಕು.
ನಿಮ್ಮ ಮನೇಲಿ ಬೆಳೆದಿದ್ದ?
ಆರ್ಗ್ಯಾನಿಕ್.
ಆ?
ಆರ್ಗ್ಯಾನಿಕ್.
ಆರ್ಗ್ಯಾನಿಕ್ ಮಾಡಿದಿರಿ. ಬೆಳಗ್ಗೆಯಿಂದ ವ್ಯಾಪಾರ ಇದೆಯಾ, ಹೆಂಗೆ?
ಹಾ, ಇದೆ.
ಹಾ.
ಖಾಲಿ ಆಯ್ತು ಇಷ್ಟು.
ಖುಷಿ ಆಗುತ್ತಾ?
ಹಾ.
ಎಲ್ಲಿಂದ ಬಂದಿದ್ರಿ?
ಇಲ್ಲಿ ಕಾನೂರಿಂದ.
ಕಾನೂರಿಂದ ಬಂದಿದ್ರಿ. ಬೆಳಗ್ಗೆ ಬೇಗ ಬಂದ್ರಾ? ಖುಷಿ ಆಗುತ್ತಾ? ದಸರಾ ವೇದಿಕೆಯಲ್ಲಿ ಹಿಂಗೆ ವರ್ಷ ವರ್ಷ ಮಾಡಾಗ ಏನ್ ಅನಿಸ್ತದೆ?
ಖುಷಿ ಆಗುತ್ತೆ ನಮಗೆ.
ಈ ಒಂದು ದಸರಾ ವೇದಿಕೆಗೆ ಕೆಲವು ಪ್ಯಾರೆಂಟ್ಸ್ಗಳು ಬಂದಿದ್ದಾರೆ, ಆ ಪೋಷಕರು ಬಂದಿದ್ದಾರೆ. ತಾವು ಇಲ್ಲಿಗೆ ಬಂದಿದ್ದೀರಿ, ಆ ಮಕ್ಕಳ ಜೊತೆ ಬೆರೀತಾ ಇದ್ದೀರಿ. ಈ ಒಂದು ಕಾರ್ಯಕ್ರಮ, ಈ ಮಕ್ಕಳ ದಸರಾದಲ್ಲಿ ನಿಮ್ಗೆ ಎಷ್ಟು ಖುಷಿ ಕಾಣ್ತಾ ಇದೆ ಮೇಡಮ್?
ತುಂಬಾ ಖುಷಿ ಆಗ್ತಾ ಇದೆ. ಇದು ಮಕ್ಕಳಿಗೆ ಒಳ್ಳೆ ವೇದಿಕೆನೆ. ಅವರಿಗೆ ತರಕಾರಿಗಳ ಬಗ್ಗೆ, ಹಣ್ಣುಗಳ ಬಗ್ಗೆ ಮತ್ತೆ ಹೂವುಗಳ ಬಗ್ಗೆ, ಹೇಗೆ ವ್ಯಾಪಾರ ವಹಿವಾಟು ಹೇಗೆ ನಡೆಯುತ್ತೆ ಅಂತೇಳಿ ಅವರಿಗೊಂದು ಚೆನ್ನಾಗಿ ಅವರಿಗೆ ಜ್ಞಾನ ಬರುತ್ತೆ ಅದರ ಬಗ್ಗೆ. ಮತ್ತೆ ಎಲ್ಲ ಮಕ್ಕಳು ಬೇರೆ ಬೇರೆ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ. ಕೆಲವರು ಕೇಕ್ ಮಾಡ್ಕೊಂಡು ಬಂದಿದ್ದಾರೆ, ಕೆಲವರು ಹಣ್ಣು ವ್ಯಾಪಾರ, ಕೆಲವು ಬೇಲ್ಪುರಿ ಮಾಡ್ತಾ ಇದ್ದಾರೆ, ಕೆಲವು ಪಾನಿಪುರಿ ಎಲ್ಲ. ಅವರಿಗೆ ಅವರದಾದ ಸ್ವಂತ ಅಭಿಪ್ರಾಯಗಳು, ಅವರ ಹೇಳುವ ರೀತಿಯಲ್ಲಿ ಎಲ್ಲ ತಕೊಳ್ಳಿಕ್ಕೆ ಕರೆಯುವಂಥದ್ದು ಎಲ್ಲ ಬೇರೆ ಬೇರೆ ಥರ ಚೆನ್ನಾಗಿದೆ. ಮತ್ತೆ ಕೆಲವರಿಗೆ ವ್ಯಾಪಾರ ಆಗ್ತಿದೆ, ಕೆಲವರಿಗೆ ವ್ಯಾಪಾರ ಆಗ್ತಾ ಇಲ್ಲ, ಕೆಲವರಿಗೆ ಬೇಜಾರಿದೆ, ಕೆಲವರಿಗೆ ತುಂಬಾ ಖುಷಿಯಾಗಿದೆ ಬಂದಂಗೆ. ನನ್ನ ಮಗಳು ಕೂಡ ಒಂದು ಸ್ಟಾಲ್ ಹಾಕಿದ್ದಾಳೆ. ತರಕಾರಿ, ಹಣ್ಣು ಎಲ್ಲ, ಹೂ ಗಿಡಗಳೆಲ್ಲ ಇದೆ. ಅವಳಿಗೂ ಕೆಲವು ವ್ಯಾಪಾರ ಆಗಿದೆ, ಕೆಲವು ಇಲ್ಲ. ಒಂಥರ ಚೆನ್ನಾಗಿದೆ.
ಇಂಥ ವೇದಿಕೆಗಳು ಜಾಸ್ತಿ ಆಗ್ಬೇಕಾ?
ಹೌದು, ಆಗಬೇಕು. ಮತ್ತೆ ಈ ಮಕ್ಕಳ ದಸರಾ ಅಂತ ಹೇಳುವ ಕಾರ್ಯಕ್ರಮ ಎಲ್ಲರಿಗೂ ಪ್ರಚಾರವಾಗಿ ಹೋಗಬೇಕು. ಯಾಕಂತಂದ್ರೆ ಇವತ್ತು ಜನಸಂಖ್ಯೆನೇ ತುಂಬ ಕಮ್ಮಿ ಇದೆ. ಯಾರಿಗೂ ತಿಳಿದಿಲ್ಲ ಮಕ್ಕಳ ಸಂತೆ ಅಂತ ಒಂದು ಕಾರ್ಯಕ್ರಮ ಇದೆ ಇಲ್ಲಿ ಅಂತೇಳಿ ತಿಳಿದಿಲ್ಲ. ಅದು ಜಾಹೀರಾತು ಆಗಿ ತುಂಬ ಇನ್ನು ಹೋಗಬೇಕು.
ಪ್ರಚಾರ ಜಾಸ್ತಿ ಆಗ್ಬೇಕು.
ಹೌದು, ಪ್ರಚಾರ ಜಾಸ್ತಿ ಆಗಿ ಎಲ್ಲರೂ ಬರಬೇಕು, ಇನ್ನಷ್ಟು ಮಕ್ಕಳನ್ನ ಕರ್ಕೊಂಡು ಬರಬೇಕು. ಮೇನ್ ಆಗಿ ತಂದೆ ತಾಯಿಗಳು ಪ್ರೋತ್ಸಾಹ ಕೊಡಬೇಕು ಇದಕ್ಕೆ. ಖರ್ಚು ವೆಚ್ಚ ನೋಡಂಗಿಲ್ಲ, ಏನಿದೆ ಅವರ ಕೈಲಿ ಅದನ್ನ ತಂದು ಹಾಕಬೇಕು. ಪುಟಾಣಿ ಮಕ್ಕಳು ಗೊಂಬೆಗಳು ಸಹ ಹಾಕಿದ್ದಾರೆ. ಅವ್ರಿಗೆ ಜ್ಞಾನ ಇಲ್ಲ, ಆದ್ರೆ ಅವರಿಗೆ ಗೊಂಬೆಗಳನ್ನ ನಾವು ವ್ಯಾಪಾರ ಮಾಡಬೇಕು ಅಂತೇಳಿ ಒಂದು ಇದು ಅಷ್ಟೇ.
ಇಲ್ಲಿಗೆ ಪ್ರೈಮರಿ ಶಾಲೆಯ ಶಿಕ್ಷಕರು ಕೂಡ ಬಂದಿದ್ದಾರೆ. ಆ ಮಕ್ಕಳ ಜೊತೆಗೆ ಬೆರೀತಿದ್ದಾರೆ, ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತಿದ್ದಾರೆ. ಮೇಡಮ್, ಇವತ್ತು ಕಾವೇರಿ ದಸರಾ ಸಮಿತಿ ಇಂಥ ಒಂದು ಕಾರ್ಯಕ್ರಮಗಳನ್ನ ಮಕ್ಕಳ ದಸರಾವನ್ನ ಮಾಡ್ತಾ ಇದೆ. ನಿಮಗೆ ಎಷ್ಟು ಖುಷಿ ಆಗುತ್ತೆ?
ನಿಜವಾಗ್ಲೂ ಏನಂತ ಹೇಳಿದ್ರೆ, ನಮ್ಮ ಶಾಲಾ ಮಕ್ಕಳಿಗೆ ಇಂಥ ಅವಕಾಶಗಳು ಕಡಿಮೆ. ಯಾಕೆಂದ್ರೆ ಅವರ ಪೋಷಕರು ಇಂಥ ಅವಕಾಶಗಳನ್ನು ಒದಗಿಸಿಕೊಡಲ್ಲ ಸರ್. ಇವತ್ತಿನ ದಿನ ನನ್ನ ಮಕ್ಕಳನ್ನ ಕರ್ಕೊಂಡು ಬಂದು ಅವರೊಂಥರ ಎಂಜಾಯ್ ಮಾಡ್ತಾ ಇದ್ದಾರೆ. ಜನರೊಡನೆ ಬೆರೆಯೋದನ್ನು ಅವರಿಗೆ ಪುಟ್ಟ ವಯಸ್ಸಿನಿಂದ ನಾವು ಅಭ್ಯಾಸ ಮಾಡಲಿಕ್ಕೆ, ಮತ್ತೆ ವ್ಯಾಪಾರ ಅಂದ್ರೆ ಏನು, ಅದನ್ನು ಯಾವ ರೀತಿ ಮಾಡ್ಬೋದು, ಮತ್ತೆ ಏನೆಲ್ಲ ನಾವು ಜೈವಿಕವಾಗಿ ಬೆಳೆದ ಹೆಚ್ಚಿನದನ್ನೇ ನನ್ನ ಮಕ್ಕಳು ತಂದಿದ್ದಾರೆ. ಹಾಗಾಗಿ ತುಂಬ ಖುಷಿ ಆಗುತ್ತೆ ಸರ್, ಒಂದು ಅವಕಾಶ ಸಿಕ್ಕಿದೆ
ತಾವು ಮಕ್ಕಳ ಜೊತೆಗೆ ಬೆರೆತು ಮುಂಜಾನೆಯಿಂದನೇ ಅವ್ರ ಜೊತೆ ಕೂತ್ಕೊಂಡು ಹಾಗೆ ಮಾಡಿ, ಹೀಗೆ ಮಾಡಿ
ನಾವು ಬಂದಿದ್ದೇವೆ. ಯಾಕಂದ್ರೆ ಒಂದು ದಿನ ಅವರಿಗೆ ಅಂತ ಇಟ್ಟ ಈ ದಿನವನ್ನ ಅವರು ತುಂಬಾ ಸದ್ವಿನಿಯೋಗ ಮಾಡಿಕೊಳ್ಬೇಕು. ಯಾಕಂತ ಹೇಳಿದ್ರೆ ಮಕ್ಕಳ ದಸರಾ ಅನ್ನೋದು ನಮ್ಮ ಮಕ್ಕಳು ಸ್ಪೋರ್ಟ್ಸ್ ಅಲ್ಲೂ ಇದ್ರು, ಮಣ್ಣಿನ ಮಾದರಿಗೆ ಬಂದ್ರು, ಮತ್ತೆ ಈಗ ಸಂತೆಯಲ್ಲೂ ಭಾಗವಹಿಸಿದ್ದಾರೆ. ಅಂದ್ರೆ ಅವರಿಗೂ ಕೂಡ ಏನೆಲ್ಲ ಮಾರ್ತಾರೆ, ಏನೆಲ್ಲ ಇದೆ ಎಲ್ಲವನ್ನು ನೋಡೋ ಒಂದು ಅವಕಾಶ. ಯಾಕಂದ್ರೆ
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.